ಐಪಿಎಲ್ ಫೈನಲ್ ಪಂದ್ಯಾವಳಿ ಆರಂಭವಾಗಿದೆ. ಎಲ್ಲೆಡೆ ಆರ್‌ಸಿಬಿ ಪರ ಶುಭಾಶಯಗಳ ಮಹಾಪೂರವೇ ಹರಿದು ಬರುತ್ತಿದೆ. ಚಿಕ್ಕಬಳ್ಳಾಪುರದಲ್ಲೂ ಐಪಿಎಲ್ ಕಾವು ಮುಗಿಲು ಮುಟ್ಟಿದ್ದು, ಬೆಸ್ಟ್ ಪಿಯು ಕಾಲೇಜು ವಿದ್ಯಾರ್ಥಿಗಳು ಫುಲ್ ಜೋಶ್ನಲ್ಲಿ ಆರ್‌ಸಿಬಿ ಗೆದ್ದು ಬರಬೇಕೆಂದು ಹಾರೈಸಿದ್ದಾರೆ. ಅಷ್ಟೇ ಅಲ್ಲ, ಆರ್‌ಸಿಬಿ ಪರ ಘೋಷಣೆಗಳನ್ನ ಕೂಗಿ ಈ ಬಾರಿ ಕಪ್ ನಮ್ಮದೇ ಅಂತ ಸಂಭ್ರಮಿಸಿದ್ದಾರೆ. ಕಳೆದ 18 ವರ್ಷಗಳಿಂದಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ನಲ್ಲಿ ಕಪ್ಗಾಗಿ ಕಾಯುತ್ತಲೇ ಇದೆ. ಹಲವಾರು ಬಾರಿ ಫೈನಲ್ ತಲುಪಿದ್ರೂ ಅದೃಷ್ಟ ಕೈಕೊಟ್ಟ ಪರಿಣಾಮ ಕಪ್ ಗಳಿಸದೆ ವಾಪಸ್ಸಾಗಿರುವ ಆರ್‌ಸಿಬಿಯಲ್ಲಿ ವಿರಾಟ್ ಕೊಹ್ಲಿ ಮೇಲೆಯೇ ಹೆಚ್ಚಿನ ನಿರೀಕ್ಷೆಗಳಿದ್ದು, ಈ ಬಾರಿ ಶತಾಯ ಗತಾಯ ಆರ್‌ಸಿಬಿ ಕಪ್ ಗೆದ್ದು ಬರಲಿದೆ ಅಂತ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. 17 ವರ್ಷ ಸೋತಿರಬಹುದು, ಆದರೆ 18ನೇ ಬಾರಿ ಕಪ್ಪು ನಮ್ಮದೇ. ಲಾಲಿಪಾಪ್ ಅಂದವರೆಲ್ಲ ಮನೆಯಲ್ಲಿ ಲಾಲಿಪಾಪ್ ತಿನ್ಕೊಂಡು ಮ್ಯಾಚ್ ನೋಡಿ. ನಮ್ಮ ಬ್ಲಡ್ನಲ್ಲಿ ಇರೋದು ಆರ್‌ಬಿಸಿ ಅಲ್ಲ, ಆರ್‌ಸಿಬಿ ಅಂತ ತರಹೇವಾರಿ ಡೈಲಾಗ್ಗಳ ಮೂಲಕ ಆರ್‌ಸಿಬಿ ತಂಡಕ್ಕೆ ಯುವಕರು ಶುಭ. Tavadanahalli Ramesh, CTV news, Chikkaballapur.